ಅವರಿಗೆ ಧನ್ಯವಾದ ಹೇಳಬೇಕು ನನಗೆ ಇಷ್ಟಿ ಕೊಟ್ಟಿದ್ದಕ್ಕೆ ನನ್ನ ಬಟ್ಟೆ ತುಂಬಿಲ್ಲ ಹೀಗಾಗಿ ತುಂಬಾ ಕಡಿಮೆ ಮಾತುಗಳಲ್ಲಿ Ну ಚಿಂತ ಸಿಕ್ಕು ಅನ್ನೋದು ನಮಗೆ ತುಂಬಾ ಖುಷಿ ಕೊಟ್ಟು ವಿಜಯನಗರ ಸಾಮ್ರಾಜ್ಯದ ಶ್ರೀ ಶ್ರೀಮಂತಿಕೆಯನ್ನ ಹೇಳೋದಕ್ಕೆ ನಾವು ಈ ಮಾತನ್ನ ಬಳಸ್ತೇವೆ ಅಂತಂದ್ರೆ ಕೇವಲ ಆರ್ಥಿಕ ಶ್ರೀಮಂತಿಕೆಯನ್ನಷ್ಟೇ ನಾವು ನೋಡಬಾರ್ದು ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಾಜಿಕವಾಗಿ ಸಾಹಿತ್ಯಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಕೂಡ ಅಷ್ಟೇ ಶ್ರೀಮಂತಿಕೆ ಇತ್ತು ಅನ್ನೋದನ್ನ ನಾವು ಗಮನಿಸ್ತೇವೆ ಯಾಕಂತಂದ್ರೆ

你看。 ಮಹಿಳಾ ಕವಿಗೋಷ್ಠಿಯನ್ನ ಏರ್ಪಡಿಸಿದ್ದು ನಿಜಕ್ಕೂ ಸರಿಯಾಗಿದೆ ಅಂತ ನಾನು ಭಾವಿಸ್ತೇನೆ ಇನ್ನು ಆ ಮಹಿಳಾ ಕವಿಗೋಷ್ಠಿ ಅನ್ನುವಂತ ಹೆಸರು ಬಂದೆ ಆ ಒಂದು ಬದಿಗದಿಯ ಧರ್ಮ ನಾನು ಅದನ್ನ ಎಲ್ಲರೂ ನೀವೆಲ್ಲರೂ ಬದಿಗದಿಯ ಧರ್ಮವನ್ನ ಮಹಿಳಾ ಕಾವ್ಯನಂತ ಮೌಲ್ಡ್ ಆದಂತಹ ಮಹಿಳೆ ಬರೆದಂತಹ ಕಾವ್ಯ ಅಂತಾನೆ ಅನ್ಕೋತೇನೆ ಯಾಕಂತಂದ್ರೆ ನೀವು ಹರಿಮದೆಯಾಗಿ ಹೇಗಿರ್ಬೇಕು ನೀವು ಸ್ವತಂತ್ರವಾಗಿ ಹೇಗಿರ್ಬೇಕು ಅನ್ನುವಂತಹ ಯಾವ ಮಾತುಗಳು ಅದಿಲ್ಲ ಇರೋದ್ರಿಂದ ನಾನು ಹರಿಮದೆಯ ಧರ್ಮವನ್ನ ಪುರುಷ ಮೌಲ್ಡ್ ಆದಂತಹ ಕಾವ್ಯ ಅನ್ಕೊಳ್ತಾನೆ ಮಾತಾಡ್ತೇನೆ ಅಂತಹ ಒಂದು ಮೌಲ್ಡ್ ಆದಂತಹ ಕಾವ್ಯದಿಂದ ನಾವು ಇಲ್ಲಿ ಕಲಿಗೋಷ್ಠಿಯಲ್ಲಿ ಓದಿದಂತಹ ಎಷ್ಟೋ ವಿಭಿನ್ನ ಮುಂಬೈ ಪ್ರಾಂತ್ಯದಲ್ಲಿತ್ತು ಆ ಮುಂಬೈ ಪ್ರಾಂತ್ಯದಲ್ಲಿ ಸುಮಾರು ಎಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಗೆಜೆಟ್ ಇತ್ತು ಆ ಗೆಜೆಟ್ ನಲ್ಲಿ ಮಹಿಳೆಯರಿಗೆ ಎಂತ ಶಿಕ್ಷಣ ಕೊಡಬೇಕು ಅಂತಂದ್ರೆ ಹಾಗೆ ಸಂಸಾರವನ್ನ ನೋಡ್ಕೊಂಡು ಹೋಗ್ಬೇಕು ಅಥವಾ ಮಕ್ಕಳನ್ನ ಪಾಲನೆ ಮಾಡಿದ್ರೆ ಸಾಕು ಅಂತಹ ಸಾಹಿತ್ಯ ಅಂತ ಕರಿತಾ ಇದ್ವಿ ಒಂದು ಕಾಲದಲ್ಲಿ ಮಹಿಳೆಯರ ಕಾವ್ಯ ಅಂತಂದ್ರೆ ಬಿಡು ಅದು ಅಡುಗೆ ಮನೆ ಸಾಹಿತ್ಯ ಅಂತ ಯಾಕಂತಂದ್ರೆ ಮಹಿಳೆಯರು ನಾಲ್ಕು ಗೋಡೆ ಮಧ್ಯ ಹೊಗೆ ಕೋಟ್ನಲ್ಲಿ ಇದೆಲ್ಲ ಶತ ಶತಮಾನಗಳಿಂದ ನಡೆದು ಬಂದಂತದ್ದು ಅಂತಹ ಸ್ಥಿತಿಯಲ್ಲಿ ಇದ್ದಂತಹ ಮಹಿಳೆ ಮತ್ತೆ ನನ್ನ ಬರೆಯೋದಕ್ಕೆ ಸಾಧ್ಯ ಮತ್ತೆ ನನ್ನ ಬರೆಯೋದಕ್ಕೆ ಸ್ವಾಮಿ ನೀವು ಅವಕಾಶ ಕೊಟ್ಟಿದ್ದೀರಿ ಗಂಡಸರು ಅಂತಾನೆ ಕೇಳಿದೆ ಯಾಕಂತಂದ್ರೆ ಹೊರಗೆ ಹೋಗ್ತಾ ಇದ್ದಂತಹ ಸನ್ನಿವೇಶದಲ್ಲಿ ತನ್ನ ಅಡುಗೆ ಮನೆಯಲ್ಲಿರುವಂತಹ ಪರಿಕರಗಳ ಅಂತ ಇದರ ಜೊತೆಗೆ ನೀವು ಪುರುಷರಾಗಿ ಅವರು ಬಡಗಿ ವ್ಯಕ್ತಿಯನ್ನು ಬಡಗಿ ವ್ಯಕ್ತಿಯಲ್ಲಿರುವಂತಹ ಸಲಕರಣೆಗಳನ್ನ ರೂಪಕವಾಗಿ ಇಟ್ಕೊತೀರಿ ಅಂತಾರೆ ಅಥವಾ ಬೇರೆ ಬೇರೆ ವ್ಯಕ್ತಿಯವರು ಅವರ ಮೀನುಗಾರಿಕೆಯ ಕಾಳವನ್ನೋ ನೀವು ಪುರುಷರು ಮಾಡುವಂತ ಬೇರೆ ಬೇರೆ ವ್ಯಕ್ತಿಯ ಉಪಕರಣಗಳನ್ನ ರೂಪಕವಾಗಿ ಇಟ್ಕೊಂಡು ಬೆಳಿತೀರಿ ಅಂತಾರೆ ಮಹಿಳೆಯರು ಕವಿತೆ ನನಗೆ ಕವಿತೆ ಗೊತ್ತಿಲ್ಲ ತಿಳಿಸಲು ಗೊತ್ತು ಮತ್ತೆ ಅದೇ ವಾಪಸ್ ಬರ್ತಾ ಇದೆಯನ್ನು ಭಾವಿಸಿದೆ ಇದೇ ಇತ್ತೀಚಿನ ದಿನಗಳಲ್ಲಿ ಪ್ರವಾಹದ ಉಪಾದಿಯಲ್ಲಿ ಮಹಿಳೆಯರು ಕಾವ್ಯ ಕ್ಷೇತ್ರಕ್ಕೆ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಹ್ ಮತ್ತೊಂದು ಪ್ರಶ್ನೆ ಕೂಡ ನನಗೆ ಪ್ರತ್ಯೇಕ ಮಹಿಳಾ ಗೋಷ್ಠಿಯನ್ನ ಆಯೋಜಿಸಬೇಕಿತ್ತ ಅನ್ನೋದನ್ನು ಕೂಡ ನನ್ನ ಅಭಿಪ್ರಾಯ ಖಂಡಿತವಾಗಿ ಸ್ವಭಾತ್ಮರ ಅಭಿಪ್ರಾಯಕ್ಕೆ ವಿಭಿನ್ನವಾಗಿದೆ ಅಂತಾನೆ ನಾನು ಅನ್ಕೋತೇನೆ ಯಾಕಂತಂದ್ರೆ ಎಲ್ಲಿ ಮಹಿಳೆಯರನ್ನ ಪ್ರತ್ಯೇಕವಾಗಿ ನೋಡ್ತಿರೋ ಅಲ್ಲಿವರೆಗೆ ನೀವು

ಕೂಡ ತುಂಬಾ ಚಂದ ಇತ್ತು ಆ ಇನ್ನೊಂದು ಅಂತಂದ್ರೆ ನಾವು ಕವಿತೆಯ ವಾಚನವನ್ನ ಮಾಡುವಾಗ ಹ್ಮ್ ಕವಿತೆಯ ವಾಚನದ ಶೈಲಿ ಅಂತ ಕೂಡ ಬಂದಿರ್ತದೆ ನಾವು ಅದನ್ನ ಗಮನಿಸ್ಬೇಕು ಅಂತ ನಾನು ಎಲ್ಲರ